ಫೇಮಸ್ ಆರ್ಟಿಸ್ಟ್ ಸರ್, ಈಗಿನ ಜನ್ರೇಷನ್ಗೆ ಇನ್ಸ್ಪೈರ್ ನೀವು ಸರ್. ನಾನು ನಿಮ್ಮ ದೊಡ್ಡ ಅಭಿಮಾನಿ.
Thank you ಅಪ್ಪ.
ಸರ್, ನನ್ನ ಹೆಸರು ಅರುಣ್ ಕುಮಾರ್ ಅಂತ. ಐದು ವರ್ಷದಿಂದ ನಾನು ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ದೀನಿ ಸರ್. ನಾನು ಬಹಳ ದಿನದಿಂದ ಕಾಯ್ತಾ ಇದ್ದೆ ನಿಮ್ಮ ಬಗ್ಗೆ ಇಂಟರ್ವ್ಯೂ ಮಾಡಬೇಕು, ನಿಮ್ಮ ಜೀವನದ ಬಗ್ಗೆ ತಿಳ್ಕೊಬೇಕಂತ. ಆದರೆ ಆ ಕಾಲ ಇವತ್ತು ಕೂಡ ಬಂದಿದೆ. ಇದು ನನ್ನ ಅದೃಷ್ಟ ಸರ್.
ತುಂಬ ಸಂತೋಷನಪ್ಪ. ನಾನು ನಿಮ್ಮ ಬಗ್ಗೆ ತುಂಬ ಕೇಳಿದ್ದೀನಿ. ಪತ್ರಿಕೋದ್ಯಮದಲ್ಲಿ ಕೆಲಸ ಮಾಡೋದು ಸುಲಭದ ಮಾತಲ್ಲ. ಪ್ರಾಣ ತ್ಯಾಗ ಮಾಡಬೇಕಾಗುತ್ತೆ. ಮನೆ ಮಠ ಅಂತ ಬಿಟ್ಟು ಕೆಲಸ ನಿರ್ವಹಿಸಬೇಕಾಗುತ್ತೆ. ಜನರಿಗೆ ಉತ್ತಮ ಸಂದೇಶ ನೀಡಬೇಕಲ್ಲ. ನಿಮ್ಮ ಬಗ್ಗೆನೂ ನಮಗೆ ಹೆಮ್ಮೆ ಇದೆ. ನಿಷ್ಠೆಯಿಂದ ಕೆಲಸ ನಿರ್ವಹಿಸೋ ಎಲ್ಲ ಪತ್ರಿಕೋದ್ಯಮರಿಗೂ ನನ್ನ ಅನಂತ ನಮನಗಳು.
Thank you sir. Sir, ನನಗೂ ಕೆಲವಷ್ಟು ದಿನಗಳಿಂದ ನಿಮ್ಮ ಅಭಿಮಾನಿಗಳು ಕೇಳ್ತಾ ಇದ್ದಾರೆ, ಸರ್ದು ಇಂಟರ್ವ್ಯೂ ಮಾಡಿ, ಸರ್ದು ಇಂಟರ್ವ್ಯೂ ಮಾಡಿ ಅಂತ. ಅದಕ್ಕೆ ಇವತ್ತು ನಿಮ್ಗೆ ಇಂಟರ್ವ್ಯೂ ಮಾಡ್ತಾ ಇದ್ದೀನಿ. ಮತ್ತು ನಿಮ್ಮ ಬಾಲ್ಯ ಮತ್ತು ನಿಮ್ಮ ಜೀವನದ ಬಗ್ಗೆ ಸ್ವಲ್ಪ ಹೇಳ್ತೀರಾ ಸರ್? ನಿಮ್ಮ ಅಭಿಮಾನಿಗಳು ಕೇಳಬೇಕಂತ ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಖಂಡಿತ ಹೇಳ್ತೀನಿ.
ಬಾಸ್ ಸಿನಿಮಾ ರಿಲೀಸ್ ಕಣ.
ಬಾಸ್ ಮುಂದಿನ ತಿಂಗಳ ಫಿಲ್ಮ್ ರಿಲೀಸ್ ಕಣೋ. ನಿಮ್ ಬಾಸ್ ಏನ್ ಡಬ್ಬ ಫಿಲ್ಮ್?
ನಮ್ಮ ಬಾಸ್ ಸಿನಿಮಾನೇ ಡಬ್ಬ ಸಿನಿಮಾ ಅಂತೀಯಾ? ಯಾಕ್ರೋ ಜಗಳ ಆಡ್ತಿದ್ರಾ? ಏಯ್, ಯಾಕ್ರೋ ನಮ್ ಬಾಸು ನಿಮ್ ಬಾಸು ಅಂತ ಕಿತ್ತಾಡೋದು? ಕರ್ನಾಟಕ ರತ್ನ ಪುನೀತ್ ರಾಜ್ಕುಮಾರ್ ಅವರು ಏನ್ ಹೇಳಿದ್ರು? First day first show Kannada cinema ನೋಡಿ, ಸ್ಟಾರ್ ವಾರು ಯಾಕೆ, ನಾವು ಒಂದೇ ಇಲ್ಲಿ ಅಂತ ಹೇಳಿಲ್ವಾ? ನಮ್ಮ ಬಾಸು ನಿಮ್ ಬಾಸು ಅನ್ನೋದಕ್ಕಿಂತ ಯಾರ ಫಿಲ್ಮ್ ರಿಲೀಸ್ ಅಲ್ಲಿ ಫಸ್ಟ್ ಅನ್ನದಾನ ಮಾಡಿ, ಇಲ್ಲಾಂದ್ರೆ ರಕ್ತದಾನ ಮಾಡಿ, ಕೈಲಾದ ಸಹಾಯ ಮಾಡಿ. ಅದು ಬಿಟ್ಟು ನಮ್ ಬಾಸು ನಿಮ್ ಬಾಸು ಅಂತ ಯಾಕ್ರ ವಾರು? ಹಬ್ಬ ಮಾಡ್ರ ಮೂವಿ ರಿಲೀಸ್ ಆದ್ರೆ.
ಹಂಗ ಬಾಸು, ಹಂಗಾದ್ರೆ ನಿಮ್ಮ ಹಬ್ಬ ನಿಮ್ಮ ಬಾಸು ಫಿಲ್ಮ್ ರಿಲೀಸ್ ಆದಾಗ ಹಬ್ಬ ಮಾಡ್ತೀರಲ್ವ ನೀವು?
ನಮ್ಗೆ ಆ ಭಾಗ್ಯ ಇಲ್ಲ ಕಣ್ರೋ, ಯಾಕೆಂದ್ರೆ ಆ ದೇವರು ಭೂಮಿ ಮೇಲೆ ಇಲ್ಲ.
ಅಲ್ಲೂ ಇಲ್ಲೂ ನನಗೆ ಬರೋ ಚಿಕ್ಕ ಪುಟ್ಟ ಕೆಲಸ ಮಾಡ್ತಾ ತುಂಬ ಖುಷಿಯಾಗಿದ್ದೆ. ಇದ್ದಕ್ಕಿದ್ದಂತೆ ಒಂದಿನ ನನ್ನ ಲೈಫಲ್ಲೂ ಒಂದು ಟರ್ನಿಂಗ್ ಪಾಯಿಂಟ್ ಬಂತು. ಅದೇನಂತೀರಾ? ಬನ್ನಿ ನೋಡೋಣ.
ಹಲೋ.
ಹಲೋ, ಸಂತೋಷ ಮಾತಾಡ್ತಿರೋದು.
ಹಾಂ ಸರ್, ನಾನೇ.
ನಿಮಗೊಂದು ಲೆಟ್ರ್ ಬಂದಿದೆ, ಬಂದು ತಗೊತೀರಾ?
ಏನು? ನನಗೆ ಲೆಟ್ರಾ? ನನಗೆ ಯಾರು ಬರೀತಾರೆ ಸರ್ ಲೆಟ್ರು? ಅದು ಈಗ ಈಗ ಎಲ್ಲ ಫೋನಿಂದಾನೇ ಹೇಳ್ಬಿಡ್ತಾರೆ ಸರ್. ಈಗ ಯಾರು ಲೆಟ್ರ್ ಬರೀತಾರೆ? ನೋಡೋಣ ಸರ್, ಅಜ್ಜಿ ದುಡ್ಡಾ ಇಲ್ಲ ಲೆಟ್ರಾ ಅಂತ.
ಸ್ವಲ್ಪ ಬೇಗ ಬನ್ನಿ, ನನಗೆ ಸ್ವಲ್ಪ ಕೆಲಸ ಇದೆ, ಹೋಗ್ತಾ ಇದ್ದೀನಿ.
ಬರ್ತೀನಿ, ಇನ್ನೂ ಒಂದು ನಿಮಿಷದಲ್ಲಿ ಇರ್ತೀನಿ.
ಸರಿ, ನಾನು ಹೋಗ್ತೀನಿ, ಲೆಟ್ರ್ ಬಾಕ್ಸಲ್ಲೇ ಇಟ್ಟಿರ್ತೀನಿ, ಬಂದು ತಗೊಳ್ಳಿ.
ಸರಿ ಸರ್.
ಸರ್, ನಿಮಗೆ ಯಾರು ಆ ಲೆಟರ್ ಬರೆದಿದ್ದು? ಆ ಲೆಟರಲ್ಲಿ ಅಂಥದ್ದು ಏನಿತ್ತು?
ಆ ಯಾರು ಬರ್ದಿರ್ಬೋದು ಲೆಟ್ರು? ಫ್ರಮ್ ಅಡ್ರೆಸ್ ಎಲ್ಲ.
ನಮಸ್ಕಾರ ಸಂತೋಷ್ ಅವರೇ, ನಾನು ನಿಮ್ಮ ಅಭಿಮಾನಿ. ಹೇಗೆ ಅಂತೀರಾ? ನಾನು ನಿಮ್ಮ ಎಲ್ಲ ಡ್ರಾಯಿಂಗ್ಸ್ ನೋಡಿದ್ದೀನಿ. ವಾವ್, ಒಂದೊಂದು ಸ್ಪೆಷಲ್ ಆ್ಯಂಡ್ ಸೂಪರ್ ರೀ. ಸಚ್ ಎ ಗ್ರೇಟ್ ಆರ್ಟಿಸ್ಟ್ ರೀ ನೀವು. ಪ್ರತಿ ವಾರ ನಿಮ್ಗೊಂದೊಂದು ಪತ್ರ ಬರಿತೀನಿ. ಇದೇನಪ್ಪ ಟೆಕ್ನಾಲಜಿ ಇಷ್ಟು ಇಂಪ್ರೂವ್ ಆದರೂ ಪತ್ರ ಬರಿತೀನಿ ಅಂತ ಅನ್ಕೋತಿದ್ದೀರಾ? ಟೆಕ್ನಾಲಜಿ ಎಷ್ಟೇ ಇಂಪ್ರೂವ್ ಆದರೆ ಏನ್ರಿ, ನಾವು ನಮ್ಮ ಪ್ರೀತಿ ಪಾತ್ರರಿಗೆ ನಮ್ಮ ಭಾವನೆಗಳನ್ನ ವ್ಯಕ್ತಪಡಿಸೋಕೆ ಈ ಪತ್ರನೇ ಸೂಕ್ತ ಅಲ್ವಾ? ಅಲ್ಲದೆ ನಾನು ಬರೆದಿರೋ ಪ್ರತಿಯೊಂದು ಅಕ್ಷರ ನಿಮ್ಮ ಹೃದಯಕ್ಕೆ ತಲುಪಿ ನನ್ನ ಭಾವನೆಗಳು ಭದ್ರವಾಗಿರ್ತವೆ ಅಲ್ವಾ? ಕೇಳೋದೇ ಮರೆತೆ, ನಾನು ಕ್ಷೇಮವಾಗಿದ್ದೀನಿ, ನೀವು ಕ್ಷೇಮ ಅಂತ ಅಂದ್ಕೊಂಡಿದ್ದೀನಿ. ಇರ್ತೀರಾ ಬಿಡ್ರಿ, ನೀವು ನಿಮ್ಮ ಹೆಸ್ರಿಗೆ ತಕ್ಕಂತೆ ಸಂತೋಷವಾಗಿರ್ತೀರ. ನನ್ನ ಈ ಅಭಿಮಾನ ಮತ್ತು ನಾನು ಬರೆಯೋ ಪತ್ರಗಳು ಜೀವನ ಪರ್ಯಂತ ನೀವು ಮರೆಯಲ್ಲ ಅಂತ ತಿಳ್ಕೊಂಡಿದ್ದೀನಿ. ಇಂತಿ ನಿಮ್ಮ ಪ್ರೀತಿಯ ಅಭಿಮಾನಿ ಸಂಗೀತ.
ವಾವ್.
ಅವಳು ಹೇಳಿದಾಗೆ ಪ್ರತಿ ವಾರ ನನಗೊಂದೊಂದು ಪತ್ರ ಬರಿತಿದ್ಲು. ನನಗೇನೋ ಸಂತೋಷ ಅನ್ನಿಸ್ತಾ ಇತ್ತು. ಆದರೆ ಇದ್ದಕ್ಕಿದ್ದಂತೆ ಪ್ರತಿ ವಾರ ಬರೋ ಲೆಟ್ರ್ಗಳು ಬರಲಿಲ್ಲ. ನಾನು ತುಂಬ ಬೇಜಾರಲ್ಲಿ ಒಂದು ನಿಶ್ಚಲ ಪ್ರದೇಶಕ್ಕೆ ಹೋಗಿ ಕುಳಿತೆ.
ಯಾಕೋ ಒಬ್ಬನೇ ಕುಳಿತಿದ್ಯಾ? ತುಂಬ ಸೈಲೆಂಟ್ ಆಗಿದೆಯಾ, ಏನೋ ಯೋಚನೆ ಮಾಡ್ತಿದ್ದಂಗಿದೆ.
ಏನಿಲ್ಲ ಕಣ.
ಸುಮ್ಮ ಸುಮ್ಮನೆ ಯಾವ ವ್ಯಕ್ತಿನೂ ಸೈಲೆಂಟ್ ಆಗಲ್ಲ ಕಣೋ. ಮನಸ್ಸಲ್ಲಿ ಹೇಳೋಕ್ಕಾಗದೆ ನೋವು ಇರುತ್ತೆ ಕಣೋ. ನಾನು ನಿನ್ನ ಬೆಸ್ಟ್ ಫ್ರೆಂಡ್ ಕಣೋ, ನನಗೆ ಗೊತ್ತಾಗಲ್ವಾ?
ಏನು ಇಲ್ಲ.
ಈಗಲೂ ಅವಳು ಬರೆಯೋ ಲೆಟ್ರಿಗೋಸ್ಕರ ತಾ ಕಾಯ್ತಾ ಇದ್ದೆ ತಾನೇ?
ಇಲ್ಲ.
ಈಗಲೂ ಅವಳಿಗೋಸ್ಕರ ಕಾಯ್ತಾ ಇದೆಯಾ ತಾನೇ?
ಇಲ್ಲ ಅಂತ ನಿಂಗೆ ಎಷ್ಟು ಬಾರಿ ಹೇಳಿ, ಒಂದ್ಸಲ ಹೇಳಿದ್ರೆ ನಿಂಗೆ ಅರ್ಥ ಆಗಲ್ವಾ?
ಮತ್ತೆ ಯಾಕೋ ಅಳ್ತಾ ಇದೀಯಾ? ಲೇ, ನಿನ್ಗೆ ಯಾರೋ ಫ್ರ್ಯಾಂಕ್ ಮಾಡೋಕೆ ಮಾಡಿದರು, ಯಾವ ಹುಡುಗಿನೂ ಇಲ್ಲ ಕಣೋ.
ಇದ್ದಾಳೆ ಕಣ, ಒಂದಲ್ಲ ಒಂದಿನ ನನಗೋಸ್ಕರ ಅಂತ ಹುಡ್ಕೊಂಡು ಬಂದೇ ಬರ್ತಾಳೆ.
ಬರ್ತಾಳಾ? ಲೇ ಹುಚ್ಚ, ಅವಳೇ ಇಲ್ಲ, ಅದೊಂದು ಭ್ರಮೆ ನಿಂದು.
ಅವಳು ನನಗೆ ಸಿಕ್ಕೇ ಸಿಗ್ತಾಳೋ, ಅವಾಗ ಗೊತ್ತಾಗುತ್ತೆ ನಿನಗೆ ನನ್ನ ಪ್ರೀತಿ ನಿಜನಾ ಇಲ್ವಾ ಅಂತ. ಅವತ್ತು ಕರ್ಕೊಂಬಂದು ತೋರಿಸ್ತೀನಿ, ಇದೇ ಜಾಗದಲ್ಲಿ ನೋಡುವಂತೆ, ಅವಳು ಇದ್ದಾಳೋ ಇಲ್ವೋ ಅಂತ ಅವತ್ತೇ ನೋಡುವಂತೆ. ಸಿಗ್ತಾಳೆ, ನನಗೆ ಅಂತ ಹುಟ್ಟಿದಾಳೆ, ಈ ಭೂಮಿ ಮೇಲೆ ಎಲ್ಲೇ ಇದ್ರೂ ಸಿಗ್ತಾಳೆ. ಪ್ರೀತಿ ಅಂದರೆ ವ್ಯಾಪಾರ ಅಲ್ಲ ಕಣೋ, ನಂಬಿಕೆ.
ಸರಿನಪ್ಪ, ಅವಳು ಯಾರು ಅಂತ ಗೊತ್ತಿಲ್ಲ, ಅಡ್ರೆಸ್ ಗೊತ್ತಿಲ್ಲ, ಹೆಂಗೋ ಸಿಗ್ತಾಳವಳು. ಆಯಿತು ಕಣೋ, ಆದಷ್ಟು ಸಹಾಯ ಮಾಡ್ತೀನಿ. ಒಂದು ತಿಂಗಳು ಟೈಮ್ ಕೊಡು, ಅಷ್ಟರಲ್ಲಿ ಸಿಕ್ಕರೆ ನಿನ್ನ ಪುಣ್ಯ, ಇಲ್ಲ ಆದರೆ ನಾ ಹೇಳ್ದಂಗೆ ಕೇಳಬೇಕು, ಓಕೆನಾ?
ಅವಳನ್ನ ಹುಡುಕ್ತೀನಿ ಅಂತ ಒಂದು ತಿಂಗಳು ಟೈಮ್ ತಗೊಂಡ ನನ್ನ ಸ್ನೇಹಿತ ಒಂದು ತಿಂಗಳವರೆಗೂ ತನ್ನ ಹುಡುಕಾಟನ ಮುಂದುವರಿಸ್ದ. ಒಂದು ತಿಂಗಳಾದರೂ ಅವನು ಕಾಣದೇ ಇರೋದನ್ನ ನೋಡಿ ನಾನೇ ಹುಡುಕ್ಬೇಕಂತ ನಿರ್ಧಾರ ಮಾಡಿದೆ.
ಹೇ ಹೃದಯ ಇದೇನು ಶಿಕ್ಷೆ, ನೀ ಬಯಸೋ ಪ್ರೀತಿ ಪರೀಕ್ಷೆ, ವೇದನೆಯ ಮುಗಿಸು, ನಿವೇದನೆಯ ಕೊಡಿಸು.
ಸರ್, ನಿಮ್ಗೆ ಅವ್ರು ಸಿಕ್ಕರಾ? ಕೊನೆಗೂ ನಿಮ್ಮ ಪ್ರೀತಿ ಒಂದಾಯ್ತಾ?
ಮಚ್ಚ, ನಾ ಹೋಯ್ತೀನಿ ಕಣ, ಏನೇನಿದ್ರೆ ಫೋನ್ ಮಾಡು.
ಏ ಮಚ್ಚ, ಹುಡುಕ್ದೇನೋ?
ತುಂಬ ಹುಡುಕ್ದೆ ಕಣೋ. ಹುಡುಕಾಟದಲ್ಲಿ ಸೋಲ್ತೀನಿ ಅಂದ್ಕೊಂಡೆ, ಆದರೆ ಆ ದೇವರು ನನ್ನ ಕೈ ಬಿಡಲಿಲ್ಲ. ಕೊನೆಗೂ ಅವರಣ್ಣ ನನಗೆ ಸಿಕ್ತ.
ಮಚ್ಚ ಲೋ, ಅವ್ರ ಅಣ್ಣ ಏನಂದು ಹೇಳು ಮಚ್ಚ, ಪ್ಲೀಸ್ ಲೋ, ಪ್ಲೀಸ್ ಲೋ.
ಮಚ್ಚ, ನಾನು ಫ್ರೆಂಡಾಗಿ ಒಂದು ಮಾತು ನಡೆಸ್ಕೊಡ್ತೀನಿ.
ಏ ಏನು ಹೇಳು ಮಚ್ಚ, ಎಂಥ ವಿಷಯ ಅಂತ ನನ್ನ ಮುಂದೆ ಹೇಳಿದ್ಯಾ, ಅಷ್ಟು ಕೂಡ ಮಾಡ್ಕೊಡಲ್ಲ ನಾನು. ಹೇಳು ಮಚ್ಚ, ಅದೇನು ಹೇಳು.
ಪ್ಲೀಸ್ ಕಣೋ, ದಯವಿಟ್ಟು ಅವಳ ಮರ್ತು ಬಿಡು.
ಲೋ, ನೀನೇ ಹಿಂಗಂದ್ರೆ ಹೆಂಗ ಮಚ್ಚ? ಅವಳು ಬರ್ದಿರೋ ಪ್ರತಿಯೊಂದು ಪತ್ರದಲ್ಲೂ ಲೆಕ್ಕ ಇರದಷ್ಟು ಸಂದೇಶನ ಸಂಸಿದೀನಿ ಮಗ. ನಾನು ಪ್ರತಿ ಒಂದು ಸಾರಿ ಪತ್ರ ಓದುವಾಗ ಅವಳು ಬರ್ದಿರೋ ಭಾವನೆಗಳನ್ನ ಅವಳಿಗೆ ಎಳೆ ಎಳೆಯಾಗಿ ಅರ್ಪಿಸಿದ್ದೀನಿ ಮಗ. ಮರ್ತ್ಬಿಡು ಅಂತೀಯಲ್ಲೋ, ಅವಳು ಎಲ್ಲಿದ್ದಾಳೆ ಹೇಳು ಮಚ್ಚ, ನಾನು ಮಾತಾಡ್ತೀನಿ ಅವಳು ಕೂಡ.
ಮಗ, ಪ್ರೀತಿಗೆ ಸಾವಿಲ್ಲ ಅಂತಾರಲ್ಲ, ಅದನ್ನ ಪ್ರೂವ್ ಮಾಡಿಬಿಟ್ಟೆ ಮಗ ನೀನು.
ಮಚ್ಚ, ಪ್ರೀತಿಗೆ ಹುಟ್ಟೋದಷ್ಟೇ ಗೊತ್ತು ಕಣೋ, ಸಾಯೋದು ಗೊತ್ತಿಲ್ಲ.
ಪ್ರೀತಿ ಸಾಯಲ್ಲ ಗೊತ್ತು, ಆದರೆ ಅವಳೇ ಇಲ್ಲ ಅಂದ್ರೆ?
ಏನು ಹೇಳ್ತಾ ಇದೀಯಾ? ನಿನ್ನ ಮಾತಿನ ಅರ್ಥ ಏನು?
ಸಂತೋಷ್ ನಿಮ್ಗೆ ಹೇಗೆ ಪರಿಚಯ?
ಅವನು ಸ್ಕೂಲಲ್ಲಿದ್ದಾಗಲೇ ನನಗೆ ಪರಿಚಯ. ಅವನು, ನಾನು, ನನ್ನ ತಂಗಿ ಒಂದೇ ಸ್ಕೂಲಲ್ಲಿ ಓದ್ತಾ ಇದ್ವಿ. ಅವನು ನನ್ನ ತಂಗಿ ಇಷ್ಟಪಡ್ತಿದ್ರು, ಅದಕ್ಕೆ ನಾನು ಸ್ಕೂಲ್ ಬಿಡಿಸಿದ್ದೆ ನನ್ನ ತಂಗಿನ.
ಈಗೆಲ್ಲಿ ನಿಮ್ಮ ತಂಗಿ?
ಒಂದು ವರ್ಷ ಆಯಿತು ಅವಳ ನಾನು ಕಳ್ಕೊಂಡು.
ಸತ್ತೋದ್ಲಿ ಅಂತಿದೆಯಲ್ಲ, ಲೆಟ್ರ್ ಯಾರು ಬರಿತಾ ಇದ್ದಾರೆ?
ಲೆಟ್ರ್ ಯಾರು ಬರ್ತಾ ಇದ್ದಾರೆ ಗೊತ್ತಿಲ್ಲ.
ನಾಟಕ ಮಾಡಬೇಡಿ, ನಿಮ್ಮ ತಂಗಿನ ಬಚ್ಚಿಡ್ತಿದ್ದಾರೆ ನೀವು.
ನಿಜ, ದೇವರಾಣೆ ಸತ್ತೋದ್ಲು.
ಮಗ, ಅವಳು ಸತ್ತೋಗಿ ಒಂದು ವರ್ಷ ಆಯಿತು.
ಪ್ರೀತಿ ಮಾಡೋರ್ಗೆಲ್ಲ ಯಾಕಿಂಗಾಗುತ್ತಲ್ಲ, ಲವ್ ಆಗೋಯ್ತೆ ನಿನ್ಯಾಲೆ, ಲವ್ ಆಗೋಯ್ತೆ ನಿನ್ಯಾಲೆ.
ನೋಡು, ಅವಳು ಸತ್ ಮೇಲೆ ನಿನ್ನ ಪ್ರೀತಿಸ್ತಿದ್ದಾಳೆ. ನಿನ್ನ ಪ್ರೀತಿ ಎಂಥದಂತ ಗೊತ್ತಾಗುತ್ತೆ ಬಿಡು. ನಿನ್ನ ಬೆಸ್ಟ್ ಫ್ರೆಂಡ್ ಆಗಿ ಹೇಳ್ತಿದ್ದೀನಿ, ಅವಳು ನಿನ್ನ ಅಭಿಮಾನಿ ಅಂತ ಹೇಳಿದ ತಾನೆ? ಅವಳಿಗೋಸ್ಕರ ಏನಾದರೂ ಸಾಧಿಸಿ ತೋರಿಸು. ಅವಾಗ ಅವಳ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅವಾಗ ನಿಮ್ಮಿಬ್ಬರ ಪ್ರೀತಿ ಅಜರಾಮರ ಆಗುತ್ತೆ.
ತಂಗಾಳಿಯಾಗೋ ಬಿರುಗಾಳಿಯಾಗೋ ನೀವೊಮ್ಮೆ ಬಂದು ನನ್ನ ಸೋಕಿ ಹೋಗು. ನಿನ್ನ ನೋಡದೆ ಅಳುವೆ ಬರುತ್ತಿದೆ, ನಿನ್ನ ನಗುವಿಲ್ಲದೆ ಜಗ ನಿಂತಂದಿದೆ. ನಿದಿರೆ ಬರದ ಕಣ್ಗೆ ಬಾರೆ ಹಗಲು ಕನಸ ಹಾಗೆ, ಬಳಲಿ ಹೋದ ನನಗೆ ಬಾರೆ ಜೀವ ತುಂಬು ಹಾಗೆ.
ಒಂದು ನಿಮಿಷ ಕಣ್ಮುಚ್ಚಿ ನನ್ನ ಸ್ನೇಹಿತ ಹೇಳಿದ್ದನ್ನೆಲ್ಲ ಯೋಚನೆ ಮಾಡಿದೆ. ನನ್ಗಾಗನಿಸ್ತು,
ದೇವ, ನಿನ್ನನ್ನೇ ನಂಬಿರುವೆನ. ಯಾವುದೇ ದೇವರು ಇಲ್ಲ ಎಂದಾಗ ನಡೆದಾಡುವ ದೇವರು ನಾನಿದ್ದೇನೆಂದು ನಿನ್ನ ಕಾಯಕದ ಮೂಲಕ ಸಮರ್ಪಿಸಿದೆ. ಎಲ್ಲಾನು ಎಲ್ಲರೂ ಕೈತಪ್ಪಿ ಹೋದಾಗ ಕೊನೆಗೆ ಕೈ ಹಿಡಿಯುವುದು ನಮ್ಮ ಶ್ರದ್ಧೆ ಮತ್ತು ವಿದ್ಯೆ ಎಂದು ತೋರಿದೆ. ಅದೇ ಶ್ರದ್ಧೆ ವಿದ್ಯೆ ಮೂಲಕ ಶ್ರಮ ಅನ್ನೋ ಸಾಧನೆಯನ್ನು ಮಾಡುವೆ. ಓ ದೇವ, ನಿನ್ನೆ ನಂಬಿರುವೆ, ಎಂದೂ ಕೈ ಬಿಡದಿರು.
ಅವತ್ತು ನಾನು ಆಗ ಹೋಗದೇ ಇದ್ದಿದ್ರೆ ಇವತ್ತು ಈ ಸ್ಥಾನದಲ್ಲಿರ್ತಿರ್ಲಿಲ್ಲ.
ಡ್ರೈವರ್, ಸ್ವಲ್ಪ ಕಾರ್ ನಿಲ್ಲಿಸು.
ಯಾರೋ ನಮಗೆ ತಿಳುವಳಿಕೆ ಹೇಳ್ತಿದ್ದಾರೆ ಅಂದರೆ ಅವರು ತುಂಬ ತಿಳ್ಕೊಂಡಿದ್ದಾರೆ ಅಂತಲ್ಲ. ಅವ್ರ ಲೈಫಲ್ಲಿ ನಮಗಿಂತ ಮುಂಚೆ ತಪ್ಪುಗಳನ್ನ ಮಾಡಿ ಅನುಭವ ಪಡ್ಕೊಂಡಿರ್ತಾರೆ. ನಮಗೆ ಪ್ರೀತಿಯಿಂದ ಅನುಭವಗಳನ್ನು ಶೇರ್ ಮಾಡ್ತಾ ಇರ್ತಾರೆ. ಯಾಕಂದರೆ ಮತ್ತೆ ನಾವು ಆ ತಪ್ಪನ್ನು ಮಾಡಬಾರ್ದು, ಲೈಫಲ್ಲಿ ಅವ್ರ ಥರ ನಾವು ಕೂಡ ಕಷ್ಟ ಬೀಳಬಾರ್ದು ಅಂತ. ನಮಗೆ ತಿಳುವಳಿಕೆ ಹೇಳುವವರನ್ನು ತಪ್ಪಾಗಿ ತಿಳ್ಕೊಳ್ಳೋಕ್ಕೂ ಮುಂಚೆ ಒಂದು ಸಾರಿ ಯೋಚನೆ ಮಾಡಿ.